Karnataka ರಾಜ್ಯ ರಸ್ತೆ ಸಾರಿಗೆ ಕಾರ್ಮಿಕ ಮಹಾಮಂಡಳಿ I N T C ವತಿಯಿಂದ ಇಂದು ಪತ್ರಿಕಾಗೋಷ್ಠಿಯನ್ನು ನಾವು ಇಲ್ಲಿ ಏರ್ಪಡಿಸಿದ್ವಿ. ಮುಖ್ಯ ಬೇಡಿಕೆಗಳೇನೆಂದರೆ, K S R T C ಆಡಳಿತ ವರ್ಗ ಏನಿದೆಯೋ ವೇತನ ಪರಿಷ್ಕರಣೆ ಎರಡು ಸಾವಿರದ ಇಪ್ಪತ್ತರಿಂದ ಮಾಡಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚಿನಲ್ಲಿ ಹದಿನೈದು ಪರ್ಸೆಂಟು ಅರಿಯರ್ಸು ಹಿಂದಿನ ಬಾಕಿಯಿಂದ ಎರಡು ಸಾವಿರದ ಇಪ್ಪತ್ತರಿಂದ ಕೊಡಬೇಕು, ಅದು ಕೊಟ್ಟಿಲ್ಲ. ಆರನೇ ವೇತನ ಜಾರಿ ಆಗಬೇಕು, ಅದನ್ನೂ ಮಾಡಿಲ್ಲ. ಈ ರೀತಿ ಬಹಳ ಅನ್ಯಾಯಗಳನ್ನು ಮಾಡ್ಕೊಂಡು ಬರ್ತಾ ಇದೆ ಸಾರಿಗೆ ಸಂಸ್ಥೆ. ಇದಕ್ಕೆ ಮುಖ್ಯವಾಗಿ ಮ್ಯಾನೇಜಿಂಗ್ ಡೈರೆಕ್ಟ್ರು ಅನ್ಬು ಕುಮಾರ್ ಅವರು ಅವರ ಹಠಮಾರಿತನದಿಂದ ಇವತ್ತಿಷ್ಟು ತೊಂದರೆ ಆಗ್ತಾ ಇದೆ. ಆಮೇಲೆ ಡಿಸ್ಮಿಸ್ ಆಗಿರೋರನ್ನ ವಾಪಸ್ ತಗೋತಾ ಇಲ್ಲ, ತಗೋಬೇಕು ಅಂತ ಇದೆ, ಅವರು ತನಿಖೆ ಮಾಡಿ ಅಂತ ಹೇಳ್ತಾ ಇದೀವಿ. ಅವ್ರಿಗೆ ರಜೆಗಳು ಕೊಡ್ತಾ ಇಲ್ಲ, ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಅಕ್ರಮ ಹಿಂದೆ ಎಲ್ಲ ನಾವು ಕೊಡ್ಸಿದೀವಿ, ಡ್ಯೂಟಿ ಕೊಟ್ಟಿದ್ದಾರೆ, ಇದೇ ಮ್ಯಾನೇಜ್ಮೆಂಟ್ ಕೊಟ್ಟಿದ್ದಾರೆ, ಈಗ ಯಾಕೆ ಈ ಥರ ಮಾಡ್ತಾ ಇದ್ದಾರೆ? ಅದರಿಂದ ದಯಮಾಡಿ ಅವ್ರಿಗೆಲ್ಲ ಡ್ಯೂಟಿ ಕೊಡಬೇಕು ಮತ್ತು ತೊಂದರೆಗಳೆಲ್ಲ ತೆಗೆದು ಏನು ಒಂದು ಇದು ಮಾಡಿದ್ದಾರೆ ಕಂಡೀಷನ್ಗಳೆಲ್ಲ ರದ್ದುಪಡಿಸ್ಬೇಕು. ಸೌಹಾರ್ದಯುತವಾಗಿ ನಡ್ಕೊಂಡು ಹೋಗೋಕೆ ಅವರು ವ್ಯವಹಾರ ಮಾಡಬೇಕು. ಆಮೇಲೆ ವೇತನ ಪರಿಷ್ಕರಣೆ ಈಗ ತಿರ್ಗಾ ಹೊಸ್ದಾಗಿ ಆಗಬೇಕಾಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ, ಅದನ್ನು ಕೊಡಬೇಕು. ಯಾವುದು ಮಾಡ್ದಲೇ ಹಳೇದೇ ಮಾಡಿಲ್ಲ ನೀವು. ನಾವು ಲೆಟರ್ಗಳು ಬರೆದ್ರೆ ಮುಖ್ಯಮಂತ್ರಿಯವರು ಪತ್ರ ಬರೆದಿದ್ವಿ, ಸಾರಿಗೆ ಮಂತ್ರಿ ಎಲ್ಲ ಲೆಟರ್ಗಳಲ್ಲಿ ಅವರು ಇವ್ರಿಗೆ ಕಳಿಸಿದ್ದಾರೆ, ಎಮ್ ಡಿ ಅವರಿಗೆ. ಎಮ್ ಡಿಗಳು ಮಾಡ್ಬೇಕು ತಾನೆ. ಓ ಅವರು ಬ ನಮಗೆ ಉತ್ತರನೂ ಕೊಟ್ಟಿಲ್ಲ, ಮೀಟಿಂಗು ಕರೆದಿಲ್ಲ. ಎಷ್ಟು ಉದ್ದಟತನ ಇದೆ ಕಾರ್ಮಿಕರ ಬಗ್ಗೆ ಅಂತಕ್ಕಂಥದ್ದನ್ನು ಎಲ್ಲರೂ ಆಲೋಚನೆ ಮಾಡಬೇಕಾಗಿದೆ. ಅದರಿಂದ ಇದು ಸಾರಿಗೆ ಸಂಸ್ಥೆ ಅಂತಕ್ಕಂಥದ್ದು ಈ ದೇ ರಾಜ್ಯದ ಜೀವನಾಡಿ. ಆ ಕಾರ್ಮಿಕರು ಆಮೇಲೆ ಶಕ್ತಿ ಯೋಜನೆಯಿಂದ ಎಷ್ಟು ಕಾರ್ಮಿಕರು ಇವತ್ತು ಕಷ್ಟಪಡ್ತಾ ಇದ್ದಾರೆ, ಎಷ್ಟು ನೋವು ಅನುಭವಿಸ್ತಾ ಇದ್ದಾರೆ. ಅವ್ರಿಗೆ ಸರಿಯಾದ ರೀತಿಯಲ್ಲಿ ಸೌಲಭ್ಯಗಳಿಲ್ಲ. ವೇತನ ನೀವು ಸರಿಯಾದ ಏನು ಕೊಡಬೇಕಾಗಿದೆ ಅದನ್ನು ಕೊಡ್ತಾ ಇಲ್ಲ. ಎಸ್ ಎಸ್ ಟಿಗಳು ಕೊಡ್ತಾ ಇಲ್ಲ, ಡಿ ಎಗಳು ಕೊಡ್ತಾ ಇಲ್ಲ, ರಜೆಗಳು ಕೊಡ್ತಾ ಇಲ್ಲ, ಸ್ಪೇರ್ ಪಾರ್ಟ್ಸ್ಗಳು ಕೊಡ್ತಾ, ಆಮೇಲೆ ಇನ್ನು ಕಾರ್ಮಿಕರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕಾಯ್ತು, ಅದನ್ನು ಮಾಡ್ತಾ ಇಲ್ಲ. ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ. ಸಾಲದ ನೋಡೋದಕ್ಕೆ ದೂರದ ಬೆಟ್ಟ ನುಡಿಗೆ ಅಲ್ಲಿ ಅನುಭವಿಸ್ತಾ ಇರೋ ಕಷ್ಟ ನಾವು ಯಾರ ಕೈಲಿ ಹೇಳ್ಕೋಬೇಕಾಗಿದೆ? ಇಷ್ಟೆಲ್ಲ ಕಷ್ಟಗಳಿದೆ. ಹಿಂದಿನ ಬಿ ಜೆ ಪಿ ಸರ್ಕಾರ ತುಂಬ ಮೋಸ ಮಾಡಿದೆ, ಅನ್ಯಾಯ ಮಾಡಿದೆ. ಈಗ ಬಂದಿರತಕ್ಕಂಥ ಮುಖ್ಯಮಂತ್ರಿಯವರು ಸನ್ಮಾನ್ಯ ಸಿ ಸಿದ್ದರಾಮಯ್ಯ ಅವರು ಕಾರ್ಮಿಕರ ಪರವಾಗಿದ್ದಾರೆ ಅಂತಕ್ಕಂಥ ಒಂದು ನಂಬಿಕೆ ನಮಗಿದೆ. ದಯಮಾಡಿ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೋಬೇಕು, ನಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಡ್ಬೇಕು. ಡಿ ಸಿ ಎಂ ಶಿವಕುಮಾರ್ ಸಾಹೇಬರು ಅವರು ಸಹಿತ ನಮ್ಮ ಕಷ್ಟಗಳಿಗೆ ಸ್ಪಂದಿಸಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ಬೇಕು. ಸಾರಿಗೆ ಮಂತ್ರಿ ರಾಮಲಿಂಗ ರೆಡ್ಡಿ ಅವರು ಅವರು ಸಹಿತ ಮಧ್ಯಪ್ರವೇಶ ಮಾಡಿ ಈ ಒಂದು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ನಾವು ಕೇಳ್ಕೊತೀವಿ, ಮನವಿ ಮಾಡ್ತೀವಿ. ಮತ್ತು ಧರಣಿ
ಕಂಡೀಷನ್ ಅಂದ್ರೆ ಏನೇನು ಹಾಕಿದ್ದಾರೆ ಸರ್? ಕಂಡೀಷನ್ ಅಂದ್ರಲ್ಲ,
ಕಂಡೀಷನ್ ಅಂದರೆ ಅವ್ರಿಗೆ ರಜಾ ಕೊಡಬೇಡಿ ಅಂತ ಹೇಳಿದ್ದಾರೆ. ಆಮೇಲೆ ಅವರು ಒಂದೇ ದಿವಸ ಕೊಡ್ತಾ ಇದ್ದಾರೆ ತಿಂಗಳಿಗೆ. ಅದು ಸಾಲದ ಎಲ್ಲ ವಯಸ್ಸಾದವರಿದ್ದಾರೆ. ವಿಜಯನ್ ಬರಪ್ಪ ಇಲ್ಲಿ, ವಯಸ್ಸಾದವರೆಲ್ಲ ಇದ್ದಾರೆ, ಅವ್ರಿಗೆ ರಜಾ ಕೊಡದೆ ಹೋದ್ರೆ ಹೆಂಗೆ?
ಬಿಡಿ ಬಿಡಿ ಮಾತಾಡಿ.
ನೋಡಿ, ಇವ್ರ ಸರ್ವೀಸ್ ಇವ್ರದ್ದು ಇವ್ರದ್ದು ಕೇವಲ ಇನ್ನೂ ಒಂದು ಮೂರು ವರ್ಷ ನಾಲ್ಕು ವರ್ಷ ಇದೆ. ಅವರು ಮುಷ್ಕರದಲ್ಲಿ ಭಾಗಿಯಾದರು, ಕೋರ್ಟಿಂದ ಬಂದರು ಅವರು, ಅವ್ರಿಗೂ ರಜಾ ಕೊಡ್ತಾ ಇಲ್ಲ. ಎಷ್ಟು ನೋವಾಗುತ್ತೆ, ಎಷ್ಟು ಮನೆಯಲ್ಲಿ ಅವ್ರದ್ದು ಎಲ್ಲೆಲ್ಲಿ ಓದ್ತಾ ಇದೆ ಮಗಳು, ಅವ್ರಿಗೆ ರಜಾ ಇಲ್ಲದೆ ಹೋದ್ರೆ ಹೆಂಗಾಗುತ್ತೆ? ಇಷ್ಟು
ಸರ್, ನೀವು ರಜದ ಮೇಲೇ ಕಂಡೀಷನ್ ಅಪ್ಲೈ ಅಂತ ನೀವು ಕೇಳ್ತಾ ಇದ್ರ, ಬೇರೆ ಇದ್ಬಿಟ್ರೆ ಬೇರೆ ಏನು
ಆ ಬೇರೆ ಸವಲತ್ತುಗಳು ಕೊಡ್ತಾ ಇಲ್ಲ ಅವರು.
ಇಲ್ಲ ಇಲ್ಲ,
ರಜಾ ಅಂತ ಅಲ್ಲ, ಅವರು ಕಾರ್ಮಿಕರಿಗೆ ನೀಡಬೇಕಾಗಿರೋ ಸೌಲಭ್ಯಗಳನ್ನು ಅವರು ಹಠಮಾರಿತನದಿಂದ ಮಧ್ಯಂತರ ಆದೇಶ ಅಂತ ನ್ಯಾಯಾಲಯಕ್ಕೆ ಯಾರ್ಯಾರು ಹೋಗಿದ್ದಾರೆ ಅವ್ರ ಮೇಲೆ ಹಠಮಾರಿತನ ತೋರಿಸ್ತಾ ಇದ್ದಾರೆ.
ಆಮೇಲೆ.
ಅವ್ರಿಗೆ ಒಂದು ಟಾರ್ಗೆಟ್ ಇಟ್ಟು ಅವ್ರ ಕಿರುಕುಳಗಳು ಕೊಡ್ತಾ ಇದ್ದಾರೆ. ಅವರು ಜಾಯಿಂಟ್ ಮೆಮೊ ಸಹಿ ಮಾಡಲಿ, ಅವರು ಕೇಸ್ ವಾಪಸ್ ಪಡೀಲಿ ಅಂತಾನೆ. ಈಗ ಐವತ್ತೈದು ವಯಸ್ಸು ಮೇಲ್ಪಟ್ಟಿರೋರೇ ಅತಿ ಹೆಚ್ಚಾಗಿ ಮುಷ್ಕರದಲ್ಲಿ ಭಾಗಿಯಾಗಿರೋದು ಅಂತ ಅವರು ಎಲ್ಲರನ್ನೂ ವಜಾಗೊಳಿಸಿದ್ದಾರೆ. ಈಗ ಅವರು ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಈಗ ಅವ್ರಿಗೆ ರಜೆ ಕೊಡಲಿಲ್ಲ ಅಂದರೆ ಅವರ ಅನಾರೋಗ್ಯಕ್ಕೆ ಏನಾದರೂ ಆರೋಗ್ಯಕ್ಕೆ ತೊಂದರೆ ಆದರೆ ಅವರು ಯಾವ ರಜೆ ಪಡೆಯೋದು? ಅವರು ಅವರಿಗೆ ಹಬ್ಬದ ರಜೆನೂ ಇಲ್ಲ. ಇವಾಗ ಸಂಕ್ರಾಂತಿ ದಿನ ನಾನು ಹೋಗಿ ಡ್ಯೂಟಿ ಮಾಡಿ ಬಂದಿದ್ದೀನಿ. ಕನ್ನಡ ರಾಜ್ಯೋತ್ಸವ ದಿನದಂದು ನಾನು ಹೋಗಿ ಡ್ಯೂಟಿ ಮಾಡಿ ಬಂದಿದ್ದೀನಿ. ಇಲ್ಲ ಅಂದರೆ ಆಬ್ಸೆಂಟ್ ಆಗ್ತಾ ಇದ್ದಾರೆ ಅವರು. ವಿಜಯನ್
ಸರ್, ನಿಮಗೆ ಡೈಲಿ ವೇತ ವೇಜಸ್ಸಾ ಇಲ್ಲ ತಿಂಗಳ ಸಂಬಳನಾ ಸರ್ ನಿಮಗೆಲ್ಲ?
ತಿಂಗಳು
ಅವ್ರ ತಿಂಗಳ ಸಂಬಳ
ತಿಂಗಳ ಸಂಬಳ. ಅಕಸ್ಮಾತ್ ಕಟ್ಟಾದ್ರೆ ನಿಮಗೂ ಸ್ಯಾಲ್ರಿ ಕಟ್ಟಾಗುತ್ತೆ.
ಸ್ಯಾಲ್ರಿ ಕಟ್ಟಾಗುತ್ತೆ, no work no ಪೇ ಮಾಡ್ತಾರೆ.
no work no pay ಮಾಡಿಬಿಡ್ತಾರೆ ಅವರು.
ಇವಾಗ ನಮ್ಮ ಉದ್ದೇಶ ಇಷ್ಟೇ, ಹರಿಹರ್ ಸಿಂಬಾಕಿ ತಕ್ಷಣ ಬಿಡುಗಡೆಗೊಳಿಸ್ಬೇಕು. ಇಪ್ಪತ್ನಾಲ್ಕಕ್ಕೆ ಮತ್ತೆ ವೇತನ ಪರಿಷ್ಕರಣೆ ಇದೆ. ಇದುವರೆಗೂ ಸಹಿತ ಕರೆದು ಮಾತುಕತೆ ನಡೆಸೋಕ್ಕೆ ಒಂದು ವ್ಯವಸ್ಥೆ ಕಲ್ಪಿಸ್ಕೊಂಡಿಲ್ಲ. ಆಲ್ರೆಡಿ ನಾವೀಗಾಗಲೇ ತಮ್ಮ ಬೇಡಿಕೆಗಳನ್ನ ಸಲ್ಲಿಸಿದ್ದೀವಿ. ಸಲ್ಲಿಸಿದರೂ ಸಹಿತ ಯಾವುದೇ ರೀತಿಯಾದ ಒಂದು ನಿಲುವನ್ನು ಆಡಳಿತ ವರ್ಗ ತಗೊಂಡಿಲ್ಲ. ಇದಕ್ಕೆಲ್ಲ ಹೊಣೆಗಾರಿಕೆ ವ್ಯವಸ್ಥಾಪಕ ನಿರ್ದೇಶಕರೇ ಆಗ್ತಾರೆ. ಕರೆದು ತಮ್ಮ ಏನೋ ತಕ್ಷಣ ಮಾತುಕತೆ ನಡೆಸಿಲ್ಲ ಅಂತಂದರೆ ನಾವು ಇದೇ ಫೆಬ್ರವರಿ ತಿಂಗಳಿಂದ ಧರಣಿ ಕೂತ್ಕೊಂಡು ಅದರೊಳಗೂ ತಾವು ಕರೀಲಿಲ್ಲ ಅಂದರೆ ನಂತರ ಮುಷ್ಕರಕ್ಕೆ ಹೋಗೋಣ ಅಂತೇಳಿ ತಾವು ತೀರ್ಮಾನಿಸಿ ನಮ್ಮ ಸಂಘಟನೆ I N T ಸಿಯಿಂದ ನಾವು ಇದನ್ನು ತಿಳಿಸ್ತಾ ಇದ್ವಿ. ನನ್ನ ಹೆಸರು ಉಮೇಶ್ ಅಂತೇಳಿ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಕಳೆದ ಬಾರಿ ವೇತನ ಪರಿಷ್ಕರಣೆ ಮೂರುವರೆ ವರ್ಷಗಳ ಕಾಲ ವಿಳಂಬ ಮಾಡಿ ಈಗ ಎರಡು ಸಾವಿರದ ಇಪ್ಪತ್ತಕ್ಕೆ ಮಾಡಬೇಕಾಗಿರೋದನ್ನು ಯಾವಾಗ ಇಪ್ಪತ್ತ್ಮೂರು ಈಗ ಮಾಡಿ ಅದನ್ನು ಏಕಾಏಕಿ ಅವರೇ ಏಕ ಮನಸ್ಸಿಂದ ಅವರೇ ತೀರ್ಮಾನ ಏಕಪಕ್ಷೀಯವಾಗಿ ನಿರ್ಧಾರ ತೊಗೊಂಡು ಹದಿನೈದು ಪರ್ಸೆಂಟ್ ಕೊಟ್ಟಿದ್ದಾರೆ. ನಾವೆಲ್ಲ ನಲ್ವತ್ತು ಪರ್ಸೆಂಟು ಬೇಡಿಕೆ ಇಟ್ಟಿದ್ವಿ. ಈ ಸರಿ ವಿಳಂಬ ಆಗಬಾರ್ದು, ಅತಿ ಶೀಘ್ರವಾಗಿ ಇದನ್ನು ಮುಗಿಸ್ಬೇಕು, ಹಳೆ ಹಿಂಬಾಕಿ ಕೊಡಬೇಕು, ಆಮೇಲೆ ವಜೆ ಆಗಿರೋ ಕಾರ್ಮಿಕರನ್ನು ಒಳಗೆ ಕರ್ಕೊಬೇಕು, ಅವರಿಗೆ ಮತ್ತೆ ಮರು ನೇಮಕ ಮಾಡಬೇಕು, ಎಲ್ಲ ಸೌಲಭ್ಯಗಳನ್ನು.
ಸರ್, ಯಾವಾಗ ಸರ್ ವಜಾ ಆಗಿರೋ ಕಾರ್ಯ ಕಾರ್ಮಿಕರು ಇವರೆಲ್ಲ?
ಇಪ್ಪತ್ತು ಮುಷ್ಕರದಲ್ಲಿ ಇಪ್ಪತ್ತು
ಇಪ್ಪತ್ತೊಂದು ಏಪ್ರಿಲ್ನಲ್ಲಿ ಮುಷ್ಕರದಲ್ಲಿ
ಬಿ ಜೆ ಪಿ ಸರ್ಕಾರ ಇದ್ದಾಗ.
ಹೌದು,
ಇದ್ದಾಗ
ಈಗ ನೀವೇನು ಡಿಮ್ಯಾಂಡ್ ಇಡ್ತಾ ಇದ್ದೀರಾ ನೀವೆಲ್ಲರೂ?
ಎಲ್ಲರೂ ಅವರು ಆಡಳಿತ ವರ್ಗ ಅವ್ರನ್ನೆಲ್ಲ ಕೇಸ್ ವಾಪಸ್ ಪಡೆದು ಅವ್ರನ್ನೆಲ್ಲ ಒಳಗೆ ಕರ್ಕೊಬೇಕು ಅಂತಾರೆ. ಅವ್ರ ಮೇಲೆ ಇನ್ನೂ ಏಕಾಏಕಿ ಎಫ್ ಐ ಆರ್ ಫೈಲ್ ಮಾಡಿ ಕೇಸುಗಳನ್ನು ಹಾಕಿದ್ದಾರೆ ಅವರು. ಅದನ್ನೆಲ್ಲ ಹಿಂಪಡಿಬೇಕು.
ಅದು ಎ ಒನ್ ಎ ಟು ಬಿಟ್ಟಿದ್ದಾರೆ, A ten A twelve A thirteen ಇಂಥವ್ರಿಗೆ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಎಂಬತ್ತಾರು ಜನ ಒಟ್ಟು.